Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸಾಕ್ಷಿ ಭೂಮಿಕನಿಗೆ ಶೂಟ್ ಮಾಡಿಬಿಡ್ತಾಳೆ. ಹಾಗೆ ಅಜಿತ್ ಅವಳನ್ನು ಆಸ್ಪತ್ರೆಗೆ ಸಹಿತ ಸೇರಿಸ್ತಾನೆ. ಅವಳು ಹುಷಾರಾಗಲಿ ಅಂತ ಹೇಳಿ ರಕ್ತ ಕೊಡಬೇಕು ಅಂತ ಹೇಳಿದ್ದಾಗ ಶ್ರವಣ್ ಕೂಡ ಬಂದು ರಕ್ತ ಕೊಟ್ಟು ಅವಳನ್ನು ಕಾಪಾಡ್ತಾರೆ. ಪೊಲೀಸ್ನವರು ಇಪ್ಪತ್ನಾಲ್ಕು ಗಂಟೆ, ಡಾಕ್ಟರು ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಟ್ಟಿರ್ತಾರೆ. ಆದರೆ ಅಷ್ಟರೊಳಗಡೆ ಹೇಗಾದರೂ ಮಾಡಿ ಭೂಮಿ ಅಪಾಯದಿಂದ ಪಾರಾಗಬೇಕು. ಹಾಗೆ ಮೃತ್ಯುಂಜಯ ಪೂಜೆ ಎಲ್ಲ ಮಾಡಿ ಆಸ್ಪತ್ರೆಗೆ ವಾಪಸ್ ಬರ್ತಾನೆ. ಹಾಗೆ ಭೂಮಿ ಮುಂದೆ ಹೋಗಿ ಅಜಿತ್ತು, ಭೂಮಿ ನೋಡು, ನೀನು ನನ್ನ ಬಿಟ್ಟು ಹೋಗಿ ತೀರ್ಮಾನವಂತೂ ಯಾವುದೇ ಕಾರಣಕ್ಕೂ ಮಾಡಬೇಡ. ನಿನ್ನ ಜೊತೆ ನನ್ನ ಕತೆ ಈಗ ಶುರುವಾಗಿದೆ. ಯಾವುದೇ ಕಾರಣಕ್ಕೂ ನನ್ನ ಬಿಟ್ಟು ಹೋಗಬೇಡ, ನೀನು ಬೇಗ ಹುಷಾರಾಗು ಅಂತ ಹೇಳಿ ಅವನ ಮನಸ್ಸಿನ ಮಾತನ್ನೆಲ್ಲ ಭೂಮಿ ಮುಂದೆ ಹೇಳ್ಕೊತಾನೆ. ಹಾಗೆ ಯಾವುದೇ ಕಾರಣಕ್ಕೂ ನಿನ್ನ ಈ ಸ್ಥಿತಿಗೆ ತಂದವ್ರನ್ನ ನಾನಂತೂ ಸುಮ್ಮನೆ ಬಿಡಲ್ಲ, ಅವರಿಗೆ ಬುದ್ಧಿ ಕಲಿಸೇ ಕಲಿಸ್ತೀನಿ ಅಂತ ಹೇಳಿ ವಾಪಸ್ಸು ಆಸ್ಪತ್ರೆಯಿಂದ ಬಂದು ಮನೆಯವರಿಗೆ ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳಿ, ನಾನು ಹೋಗಿ ಫಸ್ಟು ಅವಳನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಆಚೆ ಕಡೆ ಬರ್ತಾನೆ. ಈ ಕಡೆ ಸಾಕ್ಷಿ ಮನೆ ಬಂದು ಸೀದಾ ಸಾಕ್ಷಿ ಮನೆಗೆ ಬರ್ತಾನೆ. ಸಾಕ್ಷಿ ಮನೆಗೆ ಬಂದು ಗನ್ನನ್ನ ಸೀದಾ ಅವಳ ಹಣೆ ಮೇಲಿಟ್ಟು, ಈ ಗನ್ನಲ್ಲೇ ಅಲ್ಲ ನೀವು ಭೂಮಿನ ಶೂಟ್ ಮಾಡಿದ್ದು, ಹಾಂ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಎಲ್ಲ ಗೊತ್ತಾಗತ್ತೆ, ಹಾಗೆ ಈ ಡೌಟ್ ಮೇಲೆ ನಿಮ್ಮನ್ನು ಅರೆಸ್ಟ್ ಮಾಡ್ತಾಯಿದ್ದೀವಿ ಅಂತ ಹೇಳಿ ಅವಳನ್ನು ಸೀದಾ ಅರೆಸ್ಟ್ ಮಾಡ್ತಾರೆ. ಈ ಕಡೆ ಬಿಡಿ ನನ್ನ ಅಂತ ಹೇಳಿ ಸಾಕ್ಷಿ ಎಷ್ಟೇ ಹೇಳ್ತಾಯಿದ್ರು ಮಾತು ಕೇಳದೆ ಅವಳನ್ನು ಅರೆಸ್ಟ್ ಮಾಡಿ ಕರ್ಕೊಂಡೋಗ್ತಾರೆ. ಮುಂದೆ ಅಜಿತ್ ಸಾಕ್ಷಿ ಸಮೇತ ಸಾಕ್ಷಿನ ಕೋರ್ಟಿಗೆ ಸಂಚಿಕೆಗಳಲ್ಲಿ ಅವಳಿಗೆ ಸಾಕ್ಷಿ ಬದಲಿ ಆಗ್ತಾಳ ಅಂತ ಮುಂದೆ ತಿಳಿದುಕೊಳ್ಳೋಣ. ಭೂಮಿಗೆ ಶೂಟ್ ಮಾಡಿರೋದಕ್ಕೆ ಅಜಿತ್ ಅವಳಿಗೆ ಸಾಕ್ಷಿಗೆ ಶಿಕ್ಷೆ ಕೊಡಿಸ್ತಾನ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.